ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಕೂಡ ಕೊಡಿ ಅಂತ ಹೇಳ್ತಾ, ಇದು ಬುಲೆಟ್ ಮಿಕ್ಸರ್ ಕುಕ್ವೆಲ್ ಅವ್ರದ್ದು unboxing vedeo ಮಾಡ್ತಾಯಿದ್ದೀನಿ ನಾನಿವತ್ತು. ನಾನು ಮಿಕ್ಸಿನ ನಾರ್ಮಲ್ ರೇಂಜಿಂದ ತೊಗೊಂಡಿದ್ದೆ. ಹಾಗಾಗಿ ಇದು ಬೇಕಾಗಿತ್ತು ನನಗೆ. ಅದಕ್ಕೆ ಸರ್ಚ್ ಮಾಡಬೇಕಾದ್ರೆ ನಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು, ಕುಕ್ವೆಲ್ ಅವ್ರದ್ದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದನ್ನು ರಿವ್ಯೂ ಎಲ್ಲ ನೋಡಿಬಿಟ್ಟು ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಇದರಲ್ಲಿ ಇನ್ಸ್ಟ್ರಕ್ಷನ್ಸ್ ಬುಕ್ಕು, ಸೇಫ್ಟಿ ಮೆಷರ್ಸ್ ಬುಕ್ಕನ್ನು ಕೊಟ್ಟಿದ್ದಾರೆ ಇದರಲ್ಲಿ. ಇದು 600 ವ್ಯಾಟ್ಸ್ ಕಾಪರ್ ಮೋಟರ್ ಇರುತ್ತೆ. 24 ಮಂತ್ಸ್ ವ್ಯಾರಂಟೀಸ್ ಇರುತ್ತೆ. ಅನ್ಬ್ರೇಕಬಲ್ 5 ಜಾರ್ಸ್ ಇರುತ್ತೆ. ISO certified ಕಂಪ್ನಿಯಿಂದಲೇ ಇದು ಬಂದಿರುತ್ತೆ. ಇದು ಮಿಕ್ಸರು, ಬ್ಲೆಂಡರು, ಗ್ರೈಂಡರು ಮೂರು ಕೂಡ ಇದು ಮಾಡುತ್ತೆ. ಸ್ಮೂತೀಸು ಮತ್ತು ಸ್ಪೈಸಸ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು, ಸ್ವಲ್ಪ ಇದ್ರೂ ಗ್ರೈಂಡ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ನಾನು ಬುಲೆಟ್ ಮಿಕ್ಸರ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದನ್ನು ತರಿಸ್ಕೊಂಡಿದ್ದೀನಿ. ಇದು ನೋಡಿ, ಜಾರ್ಸ್ ಎಲ್ಲ ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ತುಂಬಾ ಚೆನ್ನಾಗಿದೆ. ಇದು ದೊಡ್ಡ ಜಾರು, 3 ಜಾರ್ಸ್ ಕೊಟ್ಟಿರ್ತಾರೆ ಮಿಕ್ಸರ್ಗೆ, ಬ್ಲೆಂಡರ್ಗೊಂದು, ಗ್ರೈಂಡರ್ಗೊಂದು ಕೊಟ್ಟಿದ್ದಾರೆ. ಇದು ಸ್ಮೂತೀಸ್ ಅಥವಾ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. ಮಿಕ್ಸರ್ನಲ್ಲಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬ್ಲೆಂಡ್ ಮಾಡ್ಕೊಳ್ಬೇಕು. ಇದು ಕೂಡ ನೋಡಿ, ಇದನ್ನು ನಾವು ಹೊರ್ಗಡೆಗೂ ಯೂಸ್ ಮಾಡ್ಬೋದು, ಸಿಪ್ಪರ್ ಥರ ಯೂಸ್ ಮಾಡ್ಕೊಳ್ಬೋದು. ಎರಡೂ ನಾವು ಹೊರ್ಗಡೆ ಟ್ರಾವೆಲ್ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು, ಅಥವಾ ಬ್ಲೆಂಡ್ ಮಾಡೋಕ್ಕೆ ಕೂಡ ಯೂಸ್ ಮಾಡ್ಬೋದು. ಇದನ್ನು ನೋಡಿ ಫ್ರೆಂಡ್ಸ್, ಈ ಥರ ಕೊಟ್ಟಿದ್ದಾರೆ. ಇದನ್ನು ನಾವು ಫಸ್ಟು ಏನೇನು ಜಾಸ್ತಿ ನಟ್ಸು ಅದೆಲ್ಲ ಗಟ್ಟಿಗಿರುತ್ತಲ್ಲ, ಅದನ್ನು ಫಸ್ಟು ನಾವು ಮಿಕ್ಸರ್ ಮಾಡ್ಕೊಂಡಾದಮೇಲೆ ಇದನ್ನು ಬ್ಲೆಂಡ್ ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಸಣ್ಣ ಜಾರ್ ಏನೇನಿದೆ ಅದು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ, ಚಟ್ನಿ ಅಥವಾ ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇನ್ನೊಂದು ಸಣ್ಣ ಜಾರನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಸ್ಪೈಸಸ್ ಅಥವಾ ಯಾವುದು ತುಂಬ ಗಟ್ಟಿ ಇರುತ್ತಲ್ಲ ಪದಾರ್ಥಗಳು, ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಯೂಸ್ ಬೇಳೆಕಾಳುಗಳು ಆ ಥರದ್ದೆಲ್ಲ ಯೂಸ್ ಮಾಡ್ಕೊಳ್ಬೋದು. ನಾವು ಪೌಡರ್ನ ಮಾಡ್ಕೊಳ್ಳಿಕ್ಕೆ, ಕಾಫಿ ಬೀಜ ಈ ಥರದ್ದೆಲ್ಲ ನಾವು ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಬೋದು. ಇದು ನೋಡಿ ತುಂಬ ಚೆನ್ನಾಗಿದೆ. ಇದು ನಾನು ಸಿಲ್ವರ್ ಕಲರ್ನ ಇದು ಮಾಡ್ಕೊಂಡಿದ್ದೀನಿ. ಇದರಲ್ಲಿ red colour and black colour floral design ಇರೋದು ಒಂದಿದೆ. ನನಗೆ ಪ್ಲೇನ್ ಬೇಕಾಗಿತ್ತು, ನನಗೆ ಫ್ಲೋರಲ್ ಡಿಸೈನ್ ಏನು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಆನು ಆಫು ಪಲ್ಸ್ನ ಕೊಟ್ಟಿದ್ದಾರೆ. ಇದನ್ನು ಓನ್ಲಿ 12 ಮಂತ್ಸ್ ವ್ಯಾರಂಟೀಸ್ ಇದ್ದಿದ್ದು 12 ಮಂತ್ಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ ಇವರು. ಇದ್ರದ್ದು ಸರ್ವೀಸು ಅಥವಾ ಇದ್ರದ್ದು ಏನಾದರೂ ಇನ್ಸ್ಟ್ರಕ್ಷನ್ಸ್ ಇನ್ನೂ ನಮಗೆ ಅರ್ಥ ಆಗಲಿಲ್ಲ ಅಂದರೆ ಕಾಲ್ ಮಾಡೋಕ್ಕೆ ನಂಬರ್ ಕೂಡ ಕೊಟ್ಟಿರ್ತಾರೆ. ಕೆಳಗಡೆ ಎಲ್ಲ ನೋಡ್ಬೋದು ನೀವು, ಗ್ರಿಪ್ ಇದೆ. ಇದನ್ನು ನಾವು ಶೆಲ್ಫ್ ಮೇಲೆಲ್ಲ ಇಟ್ಕೊಂಡು ಯೂಸ್ ಮಾಡ್ಬೋದು. ಕೆಳಗಡೆ ರಬ್ಬರ್ ಥರ ಗ್ರಿಪ್ಪರ್ ಕೊಟ್ಟಿರ್ತಾರೆ. ಇದು ಇನ್ನೊಂದು ಸ್ಮಾಲ್ ಜಾರ್. ಇದು ಸ್ಪೈಸಸ್ ಮತ್ತು ಚಟ್ನಿ ಅಥವಾ ಫ್ರೂಟ್ಸು ಏನು ಬೇಕಾದರೂ ಗ್ರೈಂಡ್ ಮಾಡ್ಕೊಳ್ಬೋದು ಇದರಲ್ಲಿ.
ಈ ರೀತಿಯಾಗಿ ಫಿಕ್ಸ್ ಮಾಡೋದು ಹೇಗೆ ಅಂದರೆ, ಈ ರೀತಿಯಾಗಿ ಇದು ಮಾಡಿ ಪುಷ್ ಮಾಡಿ ಒಂದು ಸ್ವಲ್ಪ ಟರ್ನ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ನೀವು ಗ್ರೈಂಡ್ ಮಾಡ್ಕೊಳ್ಬೋದು. ನೀಟಾಗಿ ಸೇಫ್ಟಿಯಿಂದ ಯೂಸ್ ಮಾಡಬೇಕು ಇದನ್ನು. ಈ ರೀತಿಯಾಗಿ ಕ್ಯಾಪ್ಸು ಮತ್ತು ಜಾರ್ಸ್ನ ಕೊಟ್ಟಿದ್ದಾರೆ. ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ನನಗೂ ಕೂಡ ಅನ್ನಿಸ್ತು. ಇದನ್ನು ಯೂಸ್ ಮಾಡಾದಮೇಲೆ ಇದ್ರದ್ದು ನೆಕ್ಸ್ಟು ಡೇಸಲ್ಲಿ ರಿವ್ಯೂನ ಕೊಡ್ತೀನಿ ಇದ್ರದ್ದು. ಇದರಲ್ಲಿ instructions, manual, warranty card and receipt ಬುಕ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ನೋಡ್ಕೊಳ್ಬೋದು. ಇದರಲ್ಲಿ ಗೈಡ್ ಮಾಡಿದ್ದಾರೆ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ, how to use ಮತ್ತು ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಯಾವ ಥರ ಗ್ರೈಂಡ್ ಮಾಡಬೇಕು, ಯಾವ್ಯಾವ ಜಾರ್ನ ಯಾವುದಕ್ಕೆ ಯೂಸ್ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲ ಭಾಷೆಯಲ್ಲಿ ಕೂಡ ಕೊಟ್ಟಿದ್ದಾರೆ ನಿಮಗೆ. ಹಿಂದಿಲಿ, ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಮೂರು ಭಾಷೆಯಲ್ಲೂ ಕೊಟ್ಟಿದ್ದಾರೆ. ಮತ್ತು ಇದನ್ನೆಲ್ಲ ಚಟ್ನಿ ಮಾಡೋ ಮೆಥಡ್ಸ್ ಹೆಂಗೆ, ಅದರದ್ದು ಸ್ವಲ್ಪ ಇಂಗ್ರೀಡಿಯೆಂಟ್ಸು ಮತ್ತು ಕೆಲವೊಂದು ಸ್ಮೂತೀಸು, ಡ್ರಿಂಕ್ಸು, ಶೇಕ್ಸು ಎಲ್ಲದರ ಮಾಹಿತಿನ ಇದರಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಮ್ಯಾನ್ಯುಯಲ್ ಬುಕ್ಕಲ್ಲಿ ಕೂಡ. ಇಂಗ್ರೀಡಿಯೆಂಟ್ಸ್ ಕೂಡ ಯೂಸ್ ಮಾಡಿ ನಾವು ಯಾವ ರೀತಿಯಾಗಿ ರೆಸಿಪೀಸ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ನೀವು ನೋಡ್ತಿರ್ಬೋದು. ತುಂಬಾ ಇಷ್ಟ ಆಯಿತು ನನಗೆ. ನಿಮಗೆ ಕೂಡ ಇಷ್ಟ ಆದರೆ ನೀವು ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಬೈ ಮಾಡ್ಕೊಳ್ಬೋದು ಇದನ್ನು. ಬಿಗ್ ಬ್ಯಾಸ್ಕೆಟಲ್ಲಿ ಕೂಡ ಸಿಗ್ಬೋದು ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಶುಭರಾತ್ರಿ.